ಹಲೋ ನಮಸ್ತೆ ಫ್ರೆಂಡ್ಸ್ ಟುಡೇ ಟುಡೆ ಆರ್ ಗೋಯಿಂಗ್ ಟು ಲರ್ನ್ ಡೇಟ್ ಟ್ವೆಂಟಿ ತ್ರೀ ನವರಾತ್ರಿ ಫೆಸ್ಟಿವಲ್ ಮೂಡ್ ಕಂಟಿನ್ಯೂಷನ್ ಇನ್ ಕಾಲಮ್ ಫಾರ್ ಮೆತ್ ಆಜ್ ಹಮ್ ಡೇಟ್ ಟ್ವೆಂಟಿ ನವರಾತ್ರಿ ಕೆ ನವರಾತ್ರಿಕೆ ಸ್ಪೆಷಲ್ ವಾಕ್ಯೋಕು ಸಿಖೆಂಗೇ ಆಪ್ ಮೇರೆ ಸಾಥ್ ಸಾಥ್ ರಿಪೀಟ್ ಕೀಜೆ ಆಪ್ ಹಿ ಕನ್ನಡ ಔರ್ ಇಂಗ್ಲಿಷ್ ಸಿಕ್ ಜಂಗೆ ಇವತ್ತು ನಾವು ಇಪ್ಪತ್ತ್ಮೂರನೆಯ ದಿನದ ನವರಾತ್ರಿ ಹಬ್ಬದ ವಿಶೇಷ ವಾಕ್ಯಗಳನ್ನು ಕಲಿಯೋಣ ನನ್ನೊಂದಿಗೆ ನೀವು ಕೂಡ ಮಾತನಾಡಿ ಹಾಗೂ ಇಂಗ್ಲಿಷ್ ಹಿಂದಿ ಕನ್ನಡವನ್ನು ಸರಳವಾಗಿ ಕಲಿಯಿರಿ ಮೊದಲನೇ ವಾಕ್ಯ ನವರಾತ್ರಿಯಲ್ಲಿ ಪ್ರತಿದಿನ ಭಜನೆ ಕಾರ್ಯಕ್ರಮ ಇದೆ ಎವ್ರಿ ಡೇ ದೆರ್ ಈಸ್ ಅ ಭಜನ್ ಪ್ರೋಗ್ರಾಮ್ ಡ್ಯೂರಿಂಗ್ ನವರಾತ್ರಿ ನವರಾತ್ರಿ ಮೇ ಹರ್ ದಿನ್ ಭಜನ್ ಕಾರ್ಯಕ್ರಮ ಹೋತಾಹೇ ನವರಾತ್ರಿಯಲ್ಲಿ ಪ್ರತಿದಿನ ಭಜನೆ ಕಾರ್ಯಕ್ರಮ ಇದೆ एवरी डे देर इज अ भजन प्रोग्राम ड्यूरिंग नवरात्रि नवरात्रि में हर दिन भजन कार्यक्रम होता है नेक्स्ट से जन देवी के हूँ हण्डू समर्पीपल ऑफर फ्लवर्स एंड फ्रूट्स टू द गॉडस लोग देवी को फूल और फल अर्पित करते हैं ಜನರು ದೇವಿಗೆ ಹೂವು ಮತ್ತು ಹಣ್ಣುಗಳನ್ನು ಸಮರ್ಪಿಸುತ್ತಾರೆ ಪೀಪಲ್ ಆಫರ್ ಫ್ಲವರ್ಸ್ ಅಂಡ್ ಫ್ರೂಟ್ಸ್ ಟು ದ ಗಾಡೆಸ್ ಲೋಗ್ ದೇವಿ ಕೂ ಫುಲ್ ಅವರ್ ಫಲ್ ಅರ್ಪಿತ್ ಕರ್ತೆ ಮಕ್ಕಳು ಹಬ್ಬದಲ್ಲಿ ಹಾಡು ಹೇಳುತ್ತಿದ್ದಾರೆ ಚಿಲ್ಡ್ರನ್ ಆರ್ ರಿಸೈಟಿಂಗ್ ಸಾಂಗ್ಸ್ ಇನ್ ದ ಫೆಸ್ಟಿವಲ್ ಬಚ್ಚೆ ತೋಹಾರ್ ಮೇ ಗೀತ್ ಸುನಾರಹೇ ಹೇ ಮಕ್ಕಳು ಹಬ್ಬದಲ್ಲಿ ಹಾಡು ಹೇಳುತ್ತಿದ್ದಾರೆ Children आर रिसाइटिंग सॉन्ग्स इन द फेस्टिवल बच्चे त्यौहार में गीत सुना रहे हैं नम ऊरली जा नड़ियुति A अ is इज़ हैपनिंग इन अवर विलेज हमारे गांव में मेला लग रहा है नम ऊरली जा नड़ियुति A अ is इज़ हैपनिंग इन अवर विलेज हमारे गांव में मेला लग रहा है Today's लास्ट सेंटेंस ಇವತ್ತಿನ ಕೊನೆಯ ವಾಕ್ಯ ಆಜ್ಕಾ ಲಾಸ್ಟ್ ಸೆಂಟೆನ್ಸ್ ಹೇ ಎಲ್ಲರೂ ಹಬ್ಬವನ್ನು ತುಂಬ ಸಂತೋಷದಿಂದ ಆಚರಿಸುತ್ತಿದ್ದಾರೆ ಎವ್ರಿ ವನ್ ಈಸ್ ಸೆಲೆಬ್ರೇಟಿಂಗ್ ದ ಫೆಸ್ಟಿವಲ್ ವಿತ್ ಗ್ರೇಟ್ ಜಾಯ್ ಸಭಿ ಲೋಕ್ ಲೋಹಾರ ಬಹುತ್ ಖುಷಿ ಸೆ ಮನಾ ರೇ ಹೇ ಎಲ್ಲರೂ ಹಬ್ಬವನ್ನು ತುಂಬ ಸಂತೋಷದಿಂದ ಆಚರಿಸುತ್ತಿದ್ದಾರೆ ಎವ್ರಿ ಒನ್ ಈಸ್ ಸೆಲೆಬ್ರೇಟಿಂಗ್ ದ ಫೆಸ್ಟಿವಲ್ ವಿತ್ ಗ್ರೇಟ್ ಜಾಯ್ सभी लोग त्यौहार बहुत खुशी से मना रहे हैं आज का सेशन यही ख़त्म होता है फिर हम नए वाक्यों के साथ कल मिलेंगे प्लीज़ हमारे चैनल को सब्सक्राइब कीजिए और लाइक कीजिए प्लीज़ कीप ट्यूनिंग टू आवर चैनल डोंट फॉरगेट टू तो सब्सक्राइब टिल देन टेक केयर बाय